ಆತ್ಮೀಯ ಶಿಕ್ಷಕ ಬಂಧುಗಳೇ, SATS Karnataka ಪಾಠ ಆಧಾರಿತ ಮೌಲ್ಯಮಾಪನ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ ನಾವು ಪಾಠ ಯೋಜನೆಗಳನ್ನು ಯಾವ ರೀತಿ ಬರೆಯುವುದು ಎಂಬುದನ್ನು ಈ ವಿಡಿಯೋದ ಮೂಲಕ ನಾವು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಯಾವುದಾದರೂ ಒಂದು ಬ್ರೌಸರನ್ನು ಓಪನ್ ಮಾಡಬೇಕು. ಅಲ್ಲಿ LBA ಎಂದು ಟೈಪ್ ಮಾಡಬೇಕು. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಹೊಸ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಯೂಸರ್ ನೇಮ್ ಎನ್ನುವಲ್ಲಿ ನಿಮ್ಮ KGID ನಂಬರನ್ನು ಎಂಟ್ರಿ ಮಾಡಿ. OTP ಬರುತ್ತದೆ, OTPಯನ್ನು ಎಂಟ್ರಿ ಮಾಡಿ. ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ. ಲಾಗಿನ್ ಮೇಲೆ ಪ್ರೆಸ್ ಮಾಡಿ. ಆಗ ನಿಮಗೆ ಹೊಸ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ ಹೆಸರು ಸರಿಯಾಗಿ ಇದೆಯೋ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಕಾರ್ನರ್ನಲ್ಲಿ ಕಾಣುವ ಮೂರು ಗೆರೆಯ ಮೇಲೆ ಕ್ಲಿಕ್ ಮಾಡಿ. ನಂತರ teacher profile, lesson plan, assessment ಎಂದು ತೋರಿಸುತ್ತದೆ. ಲೆಸನ್ ಪ್ಲ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ಹೊಸ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನಿಮ್ಮ ಪಾಠವು ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಅಂದಾಜು ಇದೆಯೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನಿಮಗೆ ಹೊಸ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ from date to date already fill up ಆಗಿರುತ್ತದೆ. ನೀವು ಮೀಡಿಯಮನ್ನು ಸೆಲೆಕ್ಟ್ ಮಾಡಿ, ಕ್ಲಾಸನ್ನು ಸೆಲೆಕ್ಟ್ ಮಾಡಿ, ಗ್ರೂಪನ್ನು ಸೆಲೆಕ್ಟ್ ಮಾಡಿ, ಸಬ್ಜೆಕ್ಟನ್ನು ಎಂಟ್ರಿ ಮಾಡಿ, ಚಾಪ್ಟರನ್ನು ಎಂಟ್ರಿ ಮಾಡಿ. ಆ ಚಾಪ್ಟರ್ನಲ್ಲಿ ಬರುವ ಲರ್ನಿಂಗ್ ಔಟ್ಕಮ್ ಏನಿದೆಯೋ ಎಂಬುದನ್ನು ನೀವು ಅಲ್ಲಿ ಎಂಟ್ರಿಯನ್ನು ಮಾಡಬೇಕು. ನಂತರ ಟೀಚಿಂಗ್ ಏಡ್ಸನ್ನು ನೀವು ಯಾವ ಯಾವ ಟೀಚಿಂಗ್ ಏಡ್ಸನ್ನು ಬಳಸುತ್ತಿದ್ದೀರೋ ಆ ಟೀಚಿಂಗ್ ಏಡ್ಸನ್ನು ನೀವು ಎಂಟ್ರಿಯನ್ನು ಮಾಡಿ. ಆ್ಯಕ್ಟಿವಿಟಿಯಲ್ಲಿ introduction page, development page, conclusion page ಎನ್ನುವ ಪೇಜ್ಗಳು ಬರುತ್ತವೆ. ಅಲ್ಲಿ ನೀವು ಯಾವ ರೀತಿ ಇವುಗಳನ್ನು ನೀವು ಕಂಡಕ್ಟ್ ಮಾಡುತ್ತೀರೋ ಅವುಗಳನ್ನು ನೀವು ಇಲ್ಲಿ ಯಾವುದಾದರೂ ಒಂದೊಂದನ್ನು ನೀವು ಎಂಟ್ರಿಯನ್ನು ಮಾಡಬೇಕು. ಕೊನೆಯದಾಗಿ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ನಲ್ಲಿ ನೀವು ಮಕ್ಕಳಿಗೆ ಕೊಡುವ ಹೋಮ್ವರ್ಕನ್ನು ನೀವು ಎಂಟ್ರಿಯನ್ನು ಮಾಡಬೇಕು. ನಂತರ ಕೆಳಗಡೆ ಕಾಣಿಸುವ ಸೇವ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೇವ್ಡ್ ಸಕ್ಸಸ್ಫುಲಿ ಎಂದು ಬರುತ್ತದೆ. ಧನ್ಯವಾದಗಳು.